ಎಲ್ರಿಗೂ ನಮಸ್ಕಾರ. ಕಳೆದ ವಿಡಿಯೋದಲ್ಲಿ ದೃಶ್ಯ 3ರಲ್ಲಿ ಅರ್ಧ ನೋಡಿದ್ವಿ, ಇನ್ನು ಸ್ವಲ್ಪ ಇದೆ. ದೃಶ್ಯ 3ದು ಮೊದಲನೇ ಭಾಗನ ಗ್ಲಾನ್ಸ್ ಮಾಡೋದಾದ್ರೆ, ಸೊ ಇವಾಗ ರಾಮ ಮತ್ತು ಬ್ರಾಹ್ಮಣ ಇಬ್ರು ಶಂಭುಕಾಶ್ರಮದಲ್ಲಿ ಬಂದು ಏನೇನಾಯ್ತು ಅಲ್ಲಿ ಸ್ವಲ್ಪ ಡಿಸ್ಕಷನ್ ಎಲ್ಲ ಆಗುತ್ತೆ. ಅಂದ್ರೆ ತಪಸ್ಸನ್ನ ಯಾರು ಮಾಡ್ಬೇಕು, ಹೇಗ್ ಮಾಡ್ಬೇಕು, ಧರ್ಮ ಏನ್ ಹೇಳುತ್ತೆ ಅಂತ ಬ್ರಾಹ್ಮಣ ಹೇಳ್ತಾನೆ. ಸೊ ಆ ಥರ ಅವಾಗ ಇನ್ನೇನು ಓಕೆ ಹಂಗಂದ್ರೆ ಹೊಡೆದಾಕ್ಬಿಡೋದು ಅವನ್ನ ಅಂತ ರಾಮ ಹೇಳ್ತಾನೆ, ಯಾರು ಆ ತಪಸ್ವಿನ. ಸೊ ಹೌದು, ಅವನು ಶೂದ್ರ ಅಲ್ವಾ, ಹಂಗಾಗಿ ಅವನಿಗೆ ಧರ್ಮಶಾಸ್ತ್ರದಲ್ಲಿ ಶೂದ್ರ ತಪಸ್ ಮಾಡೋಂಗಿಲ್ಲ ಅಂತ ಹೇಳಿದೆ. ಹಾಗಾಗಿ ಒಡೆದು ಉಳಿಸುವ ಶೂದ್ರನ್ನ, ತಪಸ್ ಮಾಡ್ತಿರೋ ಶೂದ್ರನ್ನ ಅಂತ ಬ್ರಾಹ್ಮಣ ಹೇಳ್ತಾನೆ. ಸೊ ಹಂಗಾಗಿ ರಾಮ ಅವನಿಗೆ, ಅವನು ತಪಸ್ವಿ ಆಗಿರೋದ್ರಿಂದ ಅವನಿಗೆ ಸಾಮಾನ್ಯ ಆಯುಧ ಸಾಲಲ್ಲ ಅಂತ ಹೇಳಿದಾಗ, ಆಯ್ತು ನೀನು ರಾವಣನ್ನ ಕೊಂದಾಗಿ ಯೂಸ್ ಮಾಡ್ದಲ್ಲ, ಅದೇ ಆಯುಧನ ಯೂಸ್ ಮಾಡುವಂತ ಬ್ರಾಹ್ಮಣ ಕೇಳಿದಾಗ ತನ್ನ ದಿವ್ಯಾಸ್ತ್ರವನ್ನ ರಾಮ ಎತ್ತಿದಾಗ ಭೂಮಿ ಕಂಪಿಸುತ್ತೆ, ಮೃತ್ಯು ಗೋಳಾಡುತ್ತೆ. ಅಲ್ಲಿವರೆಗೆ ನಿಲ್ಸಿದ್ವಿ. ಇವಾಗ ಅದನ್ನ ಮುಂದುವರಿಸ್ತಾ ನೋಡೋದಾದ್ರೆ, ಮೃತ್ಯು ಹೇಳುತ್ತೆ, ತಾಳ್ ತಾಳ್ ಋತುಪ್ರಭು, ಋತಪ್ರಭು ಅಂತಂದ್ರೆ ಋಥ ಅಂತಂದ್ರೆ ಸತ್ಯ ಅಂತ ಅರ್ಥ, ಓಕೆನಾ? ಆವಾಗ ಶ್ರೀರಾಮ ಮೃತ್ಯುವನ್ನು ಲಕ್ಷಿಸಿ ನಿನಗಿದೇನ್ ತಲ್ಲಣಂ ಅಂತಂದ್ರೆ ನಿನ್ಗೆ ಯಾಕೆ ಭಯ, ಸುಮ್ನಿರು, ಸಾಯಿಸ್ತಾ ಇದೀನಿ ತಾನೆ ಅಂತ ರಾಮ ಹೇಳ್ತಾನೆ. ಆಗ ಮೃತ್ಯು, ಇದೇನು ಆಟಮೋ ದಿಟಮೋ, ನನಗರಿವುದೋರ್ ನನಗಾವುದು ನಡೆವ ಬಟ್ಟೆ ಅಂತಂದ್ರೆ ಇದೇನು ಆಟ ಆಡ್ತಿದ್ಯೋ ಅಥವಾ ಸತ್ಯವಾಗ್ಲೂ ಏನಾದ್ರು ಆಗ್ತಿದ್ಯಾ, ನನಗೆ ಇದನ್ನ ಅರಿಯೋಕ್ ಆಗ್ತಾ ಇಲ್ಲ, ನನಗೆ ಗೊತ್ತಾಗ್ತಿದ್ದಿಲ್ಲ, ಗೊತ್ತಾಗ್ತಿಲ್ಲ ಏನ್ ಮಾಡೋದು ಅಂತ. ನನಗಾವುದು ನಡೆವ ಬಟ್ಟೆ, ಬಟ್ಟೆ ಅಂತಂದ್ರೆ ಇಲ್ಲಿ ದಾರಿ ಅಂತ, ಹಳೆಗನ್ನಡದಲ್ಲಿ ಬಟ್ಟೆ ಅಂತಂದ್ರೆ ದಾರಿ. ಇಲ್ಲಿ ಸಂಸ್ಕೃತದಲ್ಲಿ ಬರ್ದಿರೋಕ್ ಹೋಗಿ ಹಳೆಗನ್ನಡ ಸಂಸ್ಕೃತ, ಹಳೆಗನ್ನಡದಲ್ಲಿ ಕೆಲವೊಂದು ಸಂಸ್ಕೃತ ಇರುತ್ತಲ್ಲ, ನಾವು ಹಳೆಗನ್ನಡ ಆಲ್ಮೋಸ್ಟ್ ಸಂಸ್ಕೃತ ಭೂಯಿಷ್ಠ ಅಂತ ಕರಿತೀವಿ. ಸಂಸ್ಕೃತ ಭೂಯಿಷ್ಠ ಅಂತಂದ್ರೆ ಸಂಸ್ಕೃತವನ್ನು ಒಳಗೊಂಡಂತ ಕನ್ನಡ ಅಂತ ಅರ್ಥ, ಓಕೆನಾ? ಅಂದ್ರೆ ಯಾವ್ದು ದಾರಿ. ಅವಾಗ ಶ್ರೀರಾಮ ಹುಬ್ಬುಗಂಟಿಕ್ಕಿ ಗೊತ್ತಲ್ಲ, ಹುಬ್ಬುಗಂಟಿಕ್ಕಿ ಅಂತಂದ್ರೆ ಕೋಪದಿಂದ. ಮೃತ್ಯು ಅಲಂಗೈಗ ಮೇಗಳು ಕರ್ತವ್ಯ ಮುಖಿ ಲರ್ಗಂ ಅಂತಂದ್ರೆ ಇಲ್ಲಿ ನಿನ್ನ ಕರ್ತವ್ಯವನ್ನ ನೀನು ಇಲ್ಲಿ ಈ ಪದದ ಈ ವಾಕ್ಯದ ಅರ್ಥ ಏನಂತಂದ್ರೆ ಅಲಂಗ್ಯ ಮೇಗಳು ಕರ್ತವ್ಯ ಮುಖಿ ಲರ್ಗಂ ಅಂತಂದ್ರೆ ನಿನ್ನ ಕೆಲಸ ಏನು, ಯಾವುದನ್ನು ಉಲ್ಲಂಘಿಸಬಾರದು. ಅಲರ್ಗ್ಯ, ಅಲಂಗ್ಯ, ಅಲಂಗ್ಯ ಅಂತಂದ್ರೆ ಉಲ್ಲಂಘಿಸುವುದು, ಉಲ್ಲಂಘಿಸುವುದು ಅಂತ. ಯಾವುದನ್ನು ಉಲ್ಲಂಘಿಸಬಾರದು ಅಂತಂದ್ರೆ ಯಾವುದನ್ನು ತಪ್ಪದೇ ಇರಬಾರದು. ಸಾವು ಬಂತ ಕರ್ಕೊಂಡು ಹೋಗ್ತಾ ಇರ್ಬೇಕು ಅಷ್ಟೇ, ಅದು ಮೃತ್ಯು ಕೆಲಸ. ಅವನು ಯಾರೇ ಆಗಿರ್ಲಿ, ಅವರು ತಪಸ್ವಿ ಆದ್ರೂ ಆಗಿರ್ಲಿ, ಬ್ರಾಹ್ಮಣರಾದ್ರೂ ಆಗಿರ್ಲಿ, ಶೂದ್ರನಾದ್ರೂ ಆಗಿರ್ಲಿ, ಅವನಿಗೆ ಮೃತ್ಯು ದಿನ ಕರ್ಕೊಂಡು ಹೋಗ್ತಾ ಇರ್ಬೇಕು ಮೃತ್ಯು. ಅದನ್ನ ಅಲ್ಲಿ ರಾಮ ಹೇಳ್ತಾ ಇದ್ದಾನೆ. ಮಾರ್ಗದರ್ಶಿ ಈ ಮಹಾಸ್ತ್ರಂ ಅಂತಂದ್ರೆ ಈ ಏನಕ್ಕೆ ನೀನು ಕರ್ತವ್ಯ ಮಾಡೋದನ್ನ ನಿಲ್ಲಿಸ್ಬೇಡ, ಈ ಮಹಾಸ್ತ್ರ ನಿನಗೆ ಮಾರ್ಗದರ್ಶಿ, ಇದು ಯಾರಿಗೆ ಹೋಗಿ ಬೀಳುತ್ತೆ ಅವರು ನೀನು ಮುಗಿಸ್ಬಿಡು, ಕರ್ಕೊಂಡು ಹೋಗ್ಬಿಡು ನಿನ್ ಜೊತೆ ಅಂತ. ಸೊ ಇವಾಗ ಶೂದ್ರನ ಮೇಲೆ ಗುರಿಟ್ಟಿದ್ದಾನೆ ರಾಮ. ಆಗ ಮೃತ್ಯು ಹೇಳುತ್ತೆ, ಆಜ್ಞೆ ಆಯ್ತು, ತಲೆಬಾಗಿ ಅನುಸಾರಿಯಾಗಲು ಸಿದ್ಧವಾಗುತ್ತದೆ. ತಲೆಬಾಗಿ ಅನುಸಾರಿಯಾಗಲು ಅಂತಂದ್ರೆ ಬಾಣ ಹೋಗ್ತಾ ಇದ್ದಂಗೆ ಮೃತ್ಯು ಹಿಂದ್ಗುಂಟ ಫಾಲೋ ಮಾಡ್ಕೊಂಡು ಹೋಗ್ತಾ ಇರಬೇಕು ಹಂಗೆ. ಬ್ರಾಕೆಟ್ ಅಲ್ಲಿ ಒಂದಷ್ಟು ವಾಕ್ಯಗಳಿದೆ, ಅದು ನೋಡೋದಾದ್ರೆ, ಶ್ರೀರಾಮನು ಬ್ರಹ್ಮಾಸ್ತ್ರವನ್ನು ತೊಟ್ಟು ಅರಸಿಕೊಳ್ ಅರುಗುಳಿಯನ್ ಅಂತಂದ್ರೆ, ಅರಸಿಕೊಲ್ ಅಂತಂದ್ರೆ ಅರಸಿ ಅಂತಂದ್ರೆ ಹುಡುಕಿ, ಕೊಲ್, ಅರಗುಲಿಯನ್ ಅಂತಂದ್ರೆ ಅರಗುಲಿ, ಅರಗು ಅಂತಂದ್ರೆ ಧರ್ಮ ಅಂತ, ಅರಗು ಅಂತಂದ್ರೆ ಹಳೆಗನ್ನಡದಲ್ಲಿ ಧರ್ಮ ಅಂತ, ಉಲಿಯನ್ ಅಂತಂದ್ರೆ ಧರ್ಮದ್ರೋಹಿ, ಅದನ್ನ ದ್ರೋಹವನ್ನ ಮಾಡಿದವನು ಎಂದು ಅಘೋಷಿಸಿ ಸೆಳೆದು ಬಿಡುತ್ತಾನೆ. ಮಿಂಚು ಥಳಿಸುತ್ತದೆ, ಸಿಡಿಲೆರಗುತ್ತದೆ, ಬಿರುಗಾಳಿ ಬೋರಿಡುತ್ತದೆ, ಧೂಳು ಕವಿಯುತ್ತದೆ. ಅಬ್ವಿಯಸ್ಲಿ ಎಲ್ಲ ಒಂದು ದೊಡ್ಡ ಬ್ರಹ್ಮಾಸ್ತ್ರವನ್ನ ಹೂಡ್ಬೇಕಾದ್ರೆ ಅಫ್ಕೋರ್ಸ್ ನೀವು ಸಮ್ ಮಿಥಲಾಜಿಕಲ್ ಮೂವೀಸ್ ಅಲ್ಲೆಲ್ಲ ನೋಡಿರ್ತೀರ ಹೆಂಗ್ ಹೆಂಗೆಲ್ಲ ಆಗುತ್ತೆ ಬ್ರಹ್ಮಾಸ್ತ್ರ ಬಿಡ್ಬೇಕಾದ್ರೆ ಅಂತ. ಸೊ ಅರಣ್ಯ ಸಮಸ್ತವೂ ತಪಿಸಿ ಚೀತ್ಕರಿಸುತ್ತದೆ. ಮೃತ್ಯುವಿನ ಕರಾಳ ಛಾಯೆ ರೌದ್ರ ರೋಷದಿಂದಲೂ ಶರವೇಗದಿಂದಲೂ ಅಸ್ತ್ರವನ್ನು ಹಿಂಬಾಲಿಸುತ್ತದೆ. ಅಫ್ಕೋರ್ಸ್ ಅಲ್ಲ, ಏನ್ ಸ್ಪೀಡಾಗಿ ಹೋಗ್ತಾ ಇರುತ್ತೆ ಅಂತಂದ್ರೆ ಬಾಣ ಅದೇ ಸ್ಪೀಡಲ್ಲಿ ಮೃತ್ಯು ಬಾಣನ ಫಾಲೋ ಮಾಡ್ಕೊಂಡು ಹೋಗ್ತಾ ಇರುತ್ತೆ. ಹಂಗೆ ಆ ಬಾಣ ನಾಟದ ತಕ್ಷಣ ಮಟಾಶ್ ಹಂಗೆ. ತಪಸ್ವಿಯ ಸಮೀಪಕ್ಕಿದಿದ ಬ್ರಹ್ಮಾಸ್ತ್ರವು ತನ್ನ ಉಗ್ರತೆಯನ್ನಿಳಿದು ವಿನೀತವಾಗಿ ಶಂಭೂಕ ಋಷಿಯನ್ನು ಬಲಗೊಂಡು ಅಡ್ಡ ಬೀಳುತ್ತದೆ. ಅಂತಂದ್ರೆ ಆ ತಪಸ್ವಿಯ ಸಮೀಪ ಕೈದಿದ ಅಂತಂದ್ರೆ ಆ ತಪಸ್ವಿಯ ಸಮೀಪಕ್ಕೆ ಬರ್ತಾ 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 ಇದ್ದಂಗೆ ಏನ್ ಮಾಡುತ್ತೆ ಆ ಬ್ರಹ್ಮಾಸ್ತ್ರ? ತನ್ನ ಉಗ್ರತೆಯನ್ನ ಅಳಿದು, ಏನೋ ತನ್ನ ಉಗ್ರತೆಯನ್ನು ನಾಶಗೊಳಿಸಿ ವಿನೀತವಾಗಿ, ವಿನೀತ ಅಂತಂದ್ರೆ ಸಮಾಧಾನದಿಂದ, ಶಂಭೂಕ ಋಷಿಯನ್ನು ಬಲಗೊಂಡು ಆ ಶಂಭೂಕ ಋಷಿಯನ್ನ ಕುರಿತವಾಗಿ ಅವನಿಗೆ ಅಡ್ಡ ಬೀಳುತ್ತದೆ. ಮೃತ್ಯುವು ಅದನ್ನೇ ಅನುಕರಿಸುತ್ತದೆ. ಬೆಬ್ಬಳಿಸಿ ನೋಡುತ್ತಿರುವ ಬ್ರಾಹ್ಮಣನಿಗೆ ಶ್ರೀರಾಮನು ಮುಗುಳು ನಗೆ ಗೂಡಿ ಹೇಳುತ್ತಾನೆ. ಏನಂತ ಹೇಳ್ತಾನೆ ರಾಮ? ನೋಡೋಣ ಬನ್ನಿ. ಶ್ರೀರಾಮ, ಇದೇನ್ ಆಚಾರ್ಯ ಕ್ವಶನ್ ಮಾರ್ಕು. ಬ್ರಾಹ್ಮಣ, ಹೇ ದಾಶರಥಿ, ಇದೆಲ್ಲ ಶೂದ್ರ ತಪಸ್ಸಿನ ತಪೋ ಪ್ರಭಾವಮೇದಲ್, ನೀ ನೆಚ್ಚ ಬ್ರಹ್ಮಾಸ್ತ್ರಮಂ ಆಯ್ತೆ ನಿಷ್ಫಲಂ.
ಹೊಡೆದ ನೋಡು ರಾಮನಿಗೆ ಬ್ರಾಹ್ಮಣ, ಹೆಂಗೆ ನೀನ್ ಯಾವ ಬಾಣ ಬಿಟ್ಟು ರಾಮ, ಆ ಬಾಣ ಬೇರೆ ರಾವಣನ್ ಸಾಯಿಸ್ತಾ ಅಂತೀಯ, ಅಂತದ್ರಲ್ಲಿ ಈ ಬಾಣ ಈ ಶೂದ್ರ, ಅದು ತಪಸ್ವಿ, ಅದು ಈ ಶೂದ್ರ ತಪಸ್ವಿನ ಸಾಯಿಸ್ತಿಲ್ವಲ್ಲ ಅಂತ ಕೇಳ್ತಾನೆ. ಅಂತಂದ್ರೆ ನಿಷ್ಫಲ ಅಂತಂದ್ರೆ ವ್ಯರ್ಥ ಅಂತಂದ್ರೆ ಇಲ್ಲಿ ತಮ ಪ್ರಭಾವ, ತಮ ಪ್ರಭಾವ ಅಂತ ಬರ್ತಿದೆ ನೋಡಿ. ಈ ಶೂದ್ರ ತಪಸ್ಸಿನ ತಮ ಪ್ರಭಾವಮೇ, ತಮ ಅಂತಂದ್ರೆ ಕೆಟ್ಟ, ಈ ಕೆಟ್ಟ ಪರಿಣಾಮದಿಂದಲೇ ನೀನೆಚ್ಚ ಅಂತಂದ್ರೆ ನೀನು ಬಿಟ್ಟ ಬಾಣ, ಬ್ರಹ್ಮಾಸ್ತ್ರಮಂ ಆಯ್ತೆ ನಿಷ್ಫಲ. ಅವನ ಕೆಟ್ಟದ ಅಂದ್ರೆ ಶೂದ್ರನ ಕೆಟ್ಟತನ. ಈಗ ನೋಡಿ ಬ್ರಾಹ್ಮಣ ಏನ್ ಹೇಳ್ತಾ ಇದ್ದಾನೆ ಇಲ್ಲಿ, ಅದು ಬಾಣನ ತಡೆದಿದ್ದು ಶೂದ್ರನ ಕೆಟ್ಟತನ. ಹಂಗಂದ್ರೆ ಒಳ್ಳೆತನ ಏನು? ಶೂದ್ರ ಬರ್ತಿದಂಗೆ ಬಾ ಬಾಣ ಅನ್ಬಿಟ್ಟು ಕೊಟ್ಬಿಟ್ಟು ಎದಕ್ಕೆ ಚುಚ್ಕೊಂಡು ಬಲಿ ಆಗ್ಬಿಡ್ಬೇಕಿತ್ತು. ಅದು ಹಂಗಂದ್ರೆ ಬ್ರಾಹ್ಮಣಂಗೆ ಫುಲ್ ಖುಷಿ ಆಗೋದು. ಓಕೆ, ಎನಿವೆ, ಅವಾಗ ಶ್ರೀರಾಮ ಹೇಳ್ತಾನೆ, ಬ್ರಹ್ಮಾಸ್ತ್ರ ಮಾದಬುಧ ನಿಷ್ಫಲಂ ಈ ಗಳಿಗೆ ಸಫಲಮಕ್ಕುಂ ಅಂತಂದ್ರೆ ಬ್ರಹ್ಮಾಸ್ತ್ರ ಎಲ್ಲಾದ್ರೂ ವಿಫಲ ಆಗೋದು ಉಂಟೆ, ಈಗ ನೋಡು ಸಫಲ ಆಗುತ್ತೆ ಅಂತ. ಬ್ರಾಹ್ಮಣ ಅಚ್ಚರಿಯಿಂದ ಎಂತು ಅಂತಂದ್ರೆ ಹೇಗೆ ಶ್ರೀರಾಮ ಋಷಿವರೆಗೆ ಮರ್ಯಾದೆಯಂ ಸಲ್ಲಿಸಿ ತದನಂತರಂ ಬರ್ಪುದಿತ್ತಣ್ಗೆ. ಸೊ ಅವಾಗ ಬಿಟ್ಟಿರ್ತಾನಲ್ಲ ರಾಮ ಬಾಣನ, ಬ್ರಹ್ಮಾಸ್ತ್ರನ. ಸೊ ಆ ಬಾಣ ಏನ್ ಮಾಡುತ್ತೆ ಅಂತ ರಾಮ ಹೇಳ್ತಾ ಇದ್ದಾನೆ. ಏನ್ ಮಾಡುತ್ತೆ? ಋಷಿವರೆಯರಿಗೆ ಮರ್ಯಾದೆಯಂ ಸಲ್ಲಿಸಿ ತದನಂತರ ಈ ಕಡೆಗೆ ಬರ್ತದೆ. ಓಕೆ, ಬ್ರಾಹ್ಮಣ ಮತ್ತೆ ಮಿತ್ತಣ್ಕೆ ಅದೇ ಕೈ ಮತ್ತೆ ಇತ್ತಾಗ ಏನಕ್ಕೆ ಬರ್ಬೇಕು ಬಾಣ ಅಂತ ಬ್ರಾಹ್ಮಣ ಶ್ರೀರಾಮ. ಧ್ವಂಸಗೈಯಲ್ಕೆ ತನ್ನ ಹಗೆಯನ್, ಅದ್ರ ಕೋಪನ ಧ್ವಂಸ ಮಾಡ್ಲೇಬೇಕು ತಾನೆ ಅದಕ್ಕೆ. ಆಗ ಬ್ರಾಹ್ಮಣ ಆರನ್ ಯಾರನ್ನು? ಶ್ರೀರಾಮ ಅಧರ್ಮಿಯನ್. ಓಕೆ, ಬ್ರಾಹ್ಮಣ ಆ ಶೂದ್ರನನ್ನೇ. ಶ್ರೀರಾಮ ಅಲ್ತಲ್ತು ಬ್ರಾಹ್ಮಣೇನನ್ ಅಂತಂದ್ರೆ ಬ್ರಾಹ್ಮಣನ್ನೇ ಅಂತ ಹೇಳ್ತಾ ಇದ್ದಾನೆ. ಆಗ ಬ್ರಾಹ್ಮಣ ಬ್ರಾಹ್ಮಣವರೇ ಏನೇನ್ ಕ್ವಶನ್ ಮಾರ್ಕ್ ಅಲ್ಲಿ ಆಶ್ಚರ್ಯಚಕಿತನಾಗಿ ಅಂತ ಅನ್ಕೋಬಹುದು. ಇಲ್ಲಿ ಶ್ರೀರಾಮ ದರ್ಪಧ್ವನಿಯಿಂದ ಅಂದ್ರೆ ದರ್ಪಧ್ವನಿ ಅಂದ್ರೆ ಒಂಥರ ಕೋಪ, ಅಂದ್ರೆ ಆಕ್ರೋಶ ಭರಿತನಾಗಿ ಪೂಜ್ಯರನ್ ಅವಜ್ಞೆಗೈದ ಯಾತನನ್ ಶಾಸ್ತ್ರಂ ಸಂಭ್ರಾತನ್ ದುರ್ವಿನೀತನನ್. ಸೊ ಹೌದು, ಯಾರು ಪೂಜ್ಯರನ್ನ ಅವಜ್ಞೆಗೈದ ಅಂದ್ರೆ ಅವಜ್ಞೆ ಅಂದ್ರೆ ಮರ್ಯಾದೆ ಕೊಡದೇದವನು, ಪೂಜ್ಯರಿಗೆ ಮರ್ಯಾದೆ ಕೊಡದೇದವನು. ಶಾಸ್ತ್ರ ಸಂಭ್ರಾತನಾಥನ್, ಸಂಭ್ರಾತ ಅಂತಂದ್ರೆ ಕುರುಡು, ಸಂಭ್ರಾತ ಅಂತಂದ್ರೆ ಕುರುಡು ಅಂತ ಅರ್ಥ ಬರುತ್ತೆ. ಅಂದ್ರೆ ಶಾಸ್ತ್ರದ ಕುರುಡುತನವನ್ನು ಹೊಂದಿರುವವನು. ದುರ್ವಿನೀತನ್ ಅಂತಂದ್ರೆ ಕೆಟ್ಟತನ ಉಳ್ಳವನು. ಬ್ರಾಹ್ಮಣ ಶ್ರೀರಾಮನ ಇಂಗಿತ ಕಿಳುಕಿ, ಏನದು ಶ್ರೀರಾಮ ಅವಾಗ ಬ್ರಾಹ್ಮಣನ ಕಡೆಗೆ ನೋಡದೆ ನಿನ್ನನ್ ದ್ವಿಜೋತ್ತಮ ಅಂತ. ಈಗ ಬ್ರಾಹ್ಮಣ ಎಲ್ಲಿ ನಿಂತಿರ್ತಾನೆ ಅಂದ್ರೆ ಇಲ್ಲಿ ಕೋಪ ಮಾಡ್ಕೊಂಡು ಫುಲ್ಲು ರಾಮ ನಿನ್ನನ್ ದ್ವಿಜೋತ್ತಮ ಅಂದ್ರೆ ಬ್ರಾಹ್ಮಣ ರಕ್ಷಿಸು ಅನಾಥ ರಕ್ಷಕ ದೀನ ಬಂದು ಕಾಲ್ವಡಿಯಲ್ಲಿ ಎಳಿಸುತ್ತಾನೆ ಅಂತ ಕಾಲಿಗೆ ಬೀಳ್ತಾನೆ ಇವಾಗ.
ಅವಾಗ ಶ್ರೀರಾಮ ಹೇಳ್ತಾನೆ, ಅವನ ಕಡೆಗೆ ನೋಡದೆ, ನೀಂ ಆಜ್ಞೆ ಒಯ್ದಿದ್ದು ನನ್ನನ್ನಲ್ತು. ಅಂದ್ರೆ ಆಜ್ಞೆ ಒಯ್ದಿದ್ದು ಅಂತಂದ್ರೆ ತಿರಸ್ಕಾರ, ಮರ್ಯಾದೆಯಿಂದ, ಅಂದ್ರೆ ಮರ್ಯಾದೆ ಯಾರು ಕೊಡ್ಲಿಲ್ಲ ಅವನು, ಯಾರು ಬ್ರಾಹ್ಮಣ ಯಾರು ಕೊಡ್ಲಿಲ್ಲ, ನೀನು ಮರ್ಯಾದೆ ಕೊಡದೆ ಇದ್ದು ನನಗಲ್ಲ ಬ್ರಾಹ್ಮಣ. ಗತಿಯನಗೆ ಬಟ್ಟೆ ದೋರೈ ಕ್ಷಮಾ ಕನ್ಯಾ ಜೀವಿತೇಶ್ವರ ಅಂತಂದ್ರೆ ನೀನೇ ಗತಿಯಪ್ಪ, ದಾರಿ ತೋರು, ನೀನೇ ಕ್ಷಮಾ ಕೊಡ್ಬೇಕು ನನಗೆ ಅಂತ ಬ್ರಾಹ್ಮಣ ಹೇಳ್ತಾನೆ. ಅವಾಗ ಶ್ರೀರಾಮ ಅವನ ಕಡೆಗೆ ನೋಡದೆ, ಹೌದಲ್ವ, ಒಂಥರ ಕೋಪ ಬಂದಿರುತ್ತೆ ರಾಮನ್ಗೂ, ಯಾಕೆ ಅವನ ಕಡೆ ನೋಡ್ಬೇಕು, ಜಸ್ಟ್ ಹೇಳಿದ್ರೆ ಸಾಕಲ್ಲ. ಮಾರ್ಗದರ್ಶಿ ಆ ಮಹಾಸ್ತ್ರಂ. ಏನ್ ಹೇಳ್ತಾನೆ ರಾಮ? ನಿನ್ನ ತಪ್ಪಿಗೆ ಮಾರ್ಗದರ್ಶಿ, ನೀನ್ ಏನ್ ತಪ್ಪು ಮಾಡ್ತಿದೀಯ ಅಂತ ತೋರ್ಸದೆ ಆ ಬಾಣ ಅಂತ ಹೇಳ್ತಾನೆ ಬ್ರಾಹ್ಮಣಿಗೆ. ಅಂತೆಗೈವನ್ ನಿನ್ನಾಜ್ಞೆ ಅಂತ ಬ್ರಾಹ್ಮಣ ಹೇಳ್ತಾನೆ. ಅವಾಗ ಶ್ರೀರಾಮ ಅವನನ್ನು ನೋಡಿ ದಯೆಯಿಂದ ಹೇಳ್ತಾನೆ, ಸಾಲದಿಲ್ಲಿಗೆ ಬರಿಯ ಆಜ್ಞಾ ಪಾಲನಂ ಕಣ್ದೆರೆಯ ವೇಳ್ಕುಂ ಬುಧ ಪ್ರಜ್ಞೆಯುಂ ದ್ವಿಜನ್ಮ ತಂದೆಯುಂ ಬರ್ದುಕುವನು ಕಂದನುಂ ಬಾಳ್ದಪನ್. ಅಂತಂದ್ರೆ ಇಲ್ಲಿಗೆ ಸಾಲಲ್ಲಪ್ಪ, ನಿನ್ನ ಅಜ್ಞಾನದಿಂದ ಆಗಿರುವಂತ ಎಡವಟ್ಟಿಗೆ ಇದಕ್ ಸಾಲಲ್ಲ, ನೀನು ಕಣ್ ತೆರೆಯಬೇಕು. ಬುಧ ಪ್ರಜ್ಞೆಯು ಅಂತಂದ್ರೆ, ಬುಧ ಪ್ರಜ್ಞೆ ಅಂತಂದ್ರೆ ಅರಿವು ಅಂತ ತಗೋಬಹುದು. ಆ ಅರಿವು ನಿಂಗೆ ಬರ್ಬೇಕು ಕಣಪ್ಪ ದ್ವಿಜನ್ಮ. ತಂದೆಯೂ ಬದುಕುವನು, ಆ ತರ ಏನಾರು ಆದಾಗ ತಂದೆನೂ ಬದುಕ್ತಾನೆ, ಮಗನೂ ಬಾಳ್ತಾನೆ. ಅವಾಗ ಬ್ರಾಹ್ಮಣ ಹೇಳ್ತಾನೆ, ಅಶಾಸ್ತ್ರ ಮೆಂದಳ್ಕುವೆನ್ ಕ್ಷತ್ರಿಯೋತ್ತಮ. ಅಂದ್ರೆ ಇದು ನೀನು ಹೇಳಿದ್ದು ಅಶಾಸ್ತ್ರ ಅನ್ಸುತ್ತಲ್ವಾ ಕ್ಷತ್ರಿಯೋತ್ತಮ ಅಂತ ಕೇಳ್ತಾನೆ. ಅವಾಗ ಶ್ರೀರಾಮ ಹೇಳ್ತಾನೆ, ಸನ್ಮತಿಯ ಸತ್ಕೃತಿಗೆ ಶಾಸ್ತ್ರದ ನೆರಂಬೇಕೇ? ಹೌದಲ್ವಾ? ಸನ್ಮತಿ ಅಂತಂದ್ರೆ ಒಳ್ಳೆತನ, ಸತ್ಕೃತಿ ಅಂತಂದ್ರೆ ಒಳ್ಳೆ ಕೆಲಸ, ಸತ್ಕೃತಿ ಅಂದ್ರೆ ಕೃತಿ ಅಂತಂದ್ರೆ ಕೆಲಸ, ಸನ್ಮತಿ ಅಂತಂದ್ರೆ ಒಳ್ಳೆಯ ಬುದ್ಧಿ, ಮತಿ ಅಂತಂದ್ರೆ ಬುದ್ಧಿ, ಕೃತಿ ಅಂತಂದ್ರೆ ಕೆಲಸ, ಸದ್ಮತಿ ಸತ್ಕೃತಿ ಶಾಸ್ತ್ರ, ಅದಕ್ಕೆ ಶಾಸ್ತ್ರದ ನೆರಳು ಬೇಕೇ? ಇಲ್ಲ ತಾನೆ. ಆದಡುಂ ನಿನಗೋಸುಗಂ ವರವೇ ನೊಂದನ್ ಶ್ಲೋಕ ಪ್ರಮಾಣಮನ್ ಕೇಳ್ ಶ್ರೋತ್ರಿಯ. ಆಯ್ತು, ಆದ್ರೂ ಕೂಡ ನಿನಗೋಸ್ಕರ ಒಂದು ಶ್ಲೋಕವನ್ನ ಹೇಳ್ತೀನಿ ಕೇಳಪ್ಪ ಶ್ರೋತ್ರಿಯ ಅಂದ್ರೆ, ಶ್ರೋತ್ರಿಯ ಅಂತಂದ್ರೆ ಬ್ರಾಹ್ಮಣ. ಆಮೇಲೆ ಆಕಾಶವಾಕ್ ಅಂತಂದ್ರೆ ಒಂದು ಆಕಾಶವಾಣಿ ಅಂತಂದ್ರೆ, ಆಕಾಶವಾಣಿ ಅಂತಂದ್ರೆ ಅಶರೀರವಾಣಿ ಅಂತ ಕಾನ್ಸೆಪ್ಟ್ ಮೇ ಬಿ ನಿಮಗೆ ಗೊತ್ತಿರ್ಬೋದಲ್ಲ, ಆ ತರ ಅಶರೀರವಾಣಿ ಹೇಳುತ್ತೆ. ಕೇವಲಂ ಶಾಸ್ತ್ರಮಾಶ್ರಿತ್ಯನ ಕರ್ತವ್ಯೋ ವಿನಿರ್ವಣಯ ಯುಕ್ತಹೀನ ವಿಚಾರೆ ತು ಧರ್ಮಹಾನಿಂ ಪ್ರಜಾಯತೆ. ಅಂತಂದ್ರೆ ಕೇವಲ ಶಾಸ್ತ್ರವನ್ನ ಆಶ್ರಯಿಸಿದಂಥವನು ಅವನ ನಿರ್ಧಾರ ಅದರ ರೀತಿನೇ ನಿರ್ಧಾರ ಕೈಗೊಳ್ಳಬಾರ್ದು. ನೋಡಿ, ಇವಾಗ ಯಾವುದೇ ಶಾಸ್ತ್ರ ಲೈಕ್ ಭಗವದ್ಗೀತೆನೇ ಇರ್ಬೋದು, ಕುರಾನೇ ಇರ್ಬೋದು, ಬೈಬಲ್ಲೇ ಇರ್ಬೋದು, ಅದಕ್ಕೆಲ್ಲದಕ್ಕಿಂತ ಮೇಲೆ ಯಾವುದು? ಮನುಷ್ಯತ್ವ, ಮನುಷ್ಯ ಧರ್ಮ. ಅವನು ಯಾರೇ ಆಗಿರಲಿ ಒಂದು ಒಳ್ಳೆಯ ಸನ್ಮತಿ ಸತ್ಕೃತಿಗೆ ಬೆಲೆ ಕೊಡಬೇಕು. ಅದೇ ಇಲ್ಲಿ ಹೇಳ್ತಾ ಇರೋದು. ಏನಂತ, ಕೇವಲ ಶಾಸ್ತ್ರವನ್ನು ಆಶ್ರಯಿಸಿ ಅಂತಿಮ ನಿರ್ಧಾರವನ್ನು ಕೈಗೊಳ್ಳಬಾರದು, ಯುಕ್ತ ಯುಕ್ತಿಯಿಂದ ವಿಚಾರಣೆ ಮಾಡಬೇಕು. ಹಾಗೆಯೇ ವಿವೇಚನೆ ಇಲ್ಲದೆ ಮಾಡಿದ ವಿಚಾರದಿಂದ ಧರ್ಮಕ್ಕೆ ಹಾನಿಯಾಗುತ್ತದೆ. ಹೌದಲ್ವಾ? ಯಾವುದೇ ಧರ್ಮ ಆದ್ರೂ ಕೆಟ್ಟದು ಮಾಡಿ ಅಂತ ನಮಗೆ ಯಾರಿಗೂ ಹೇಳಲ್ಲ, ಹೌದಾ? ಸ್ವಾರ್ಥಿಗಳು ಅವರವ್ರ ಸ್ವಾರ್ಥಕ್ಕೋಸ್ಕರ ಧರ್ಮದ ಹೆಸರಲ್ಲಿ, ಅದು ಯಾವುದೇ ಧರ್ಮ ಆಗಿರ್ಬೋದು, whether it is very minor dharma, very major dharma, ತಮ್ಮ ಸ್ವಾರ್ಥಕ್ಕೆ ಧರ್ಮನ ಬಳಸ್ಕೊಂಡು ಜನ ಜನಗಳ ನಡುವೆ ಬಲಿ ಕೊಡ್ತಿರೋ ಹೊರತು ಧರ್ಮ ಅನ್ನೋದು ಒಂದು ಮನುಷ್ಯತ್ವದ ಮೇಲೆ ನಿಂತಿರೋದು ಹೊರತು ಧರ್ಮನೇ, ಯಾವ ಧರ್ಮನೂ ಮನುಷ್ಯತ್ವಕ್ಕಿಂತ ಮೇಲೆ ಅಲ್ಲ. ನಮ್ಮ ವಿವೇಚನೆ, ನಮ್ಮ ಒಳ್ಳೆ ಕೃತ್ಯ, ಒಳ್ಳೆ ಮತಿ ಅಂತಂದ್ರೆ ಒಳ್ಳೆ ಬುದ್ಧಿ, ಅದು ಮೇಲೆ ಹೊರತು ಯಾವುದೇ ಧರ್ಮ ಮೇಲಲ್ಲ ಅಂತ ಇಲ್ಲಿ ರಾಮ ಹೇಳ್ತಾ ಇದ್ದಾನೆ. ರಾಮನ ಮೂಲಕ ಕವಿ ಕುವೆಂಪು ಕಥೆಯನ್ನ ಸ್ವಲ್ಪ ಎಡಿಟ್ ಮಾಡಿದ್ದಾರೆ, ಓಕೆನಾ? ಅವಾಗ ಬ್ರಾಹ್ಮಣ ಎವೆಯಿಕ್ಕದೆ ಶ್ರೀರಾಮನ್ನೇ ನೋಡುತ್ತಾ ತುಸು ಹೊತ್ತು ನಿಂತು ತೆಕ್ಕನೆ. ಎವೆ ಇಕ್ಕದೆ ಅಂತಂದ್ರೆ, ಎವೆ ಅಂತಂದ್ರೆ ಕಣ್ಣಿನ ರೆಪ್ಪೆ, ಕಣ್ಣಿನ ರೆಪ್ಪೆಯನ್ನು ಬಡೆಯದೆ ಶ್ರೀರಾಮನನ್ನೇ ನೋಡುತ್ತಾ ತುಸು ಹೊತ್ತು ನಿಂತು ತೆಕ್ಕನೆ. ಬೋಧ ಮಾಹಿತಿನ ಗೀಗಳ್ ಮಹಾಪ್ರಾಜ್ಞ ಬುದ್ಧಿ ಗಲಿಸಿದೆ ಸಂಪ್ರದಾಯ ಬದ್ದಂಗೆ ಶಾಸ್ತ್ರ ಮೂಡಂಗೆ ಜಾತಿ ಗರ್ಭಂಗೆ ಅವ ಜಾತಿಯ ತರವೋ ಇಂಧನಕ್ಕೆ ಹೊರತುಂಟೆ. ಇಲ್ಲಿ ನೋಡಿ, ಬೋಧ ಮಾಹಿತಿನ ಗೀಗಳ್ ಮಹಾಪ್ರಾಜ್ಞ, ಇವಾಗ ನನಗೆ ಗೊತ್ತಾಯ್ತು, ಬೋಧೆ ಆಯಿತು, ಬೋಧನೆ ಆಯಿತು ನನಗೆ. ಯಾಕಂದ್ರೆ ರಾಮ ಹೇಳ್ಕೊಡ್ತಾ ಇದ್ದಾನಲ್ಲ ಇವಾಗ ಹೇಗೆ ಏನು ಎತ್ತ ಅಂತ, ಹಂಗಾಗಿ ಈಗ ಬೋಧೆ ಆಯ್ತು ನನಗೆ. ಮಹಾಪ್ರಾಜ್ಞ ಬುದ್ಧಿ ಕಲಿಸಿದ ಈ ಸಂಪ್ರದಾಯ ಬದ್ದಂಗೆ, ಈ ಸಂಪ್ರದಾಯಕ್ಕೆ ಜೋತು ಬಿದ್ದವನಿಗೆ ಬುದ್ಧಿ ಕಲಿಸಿದೆ ನೀನು, ಈ ಶಾಸ್ತ್ರ ಮೂಡಂಗೆ, ಈ ಜಾತಿ ಗರ್ವಂಗೆ ಅಂತ ಬ್ರಾಹ್ಮಣ ತನಗ್ ತಾನೇ ಹೇಳ್ಕೊತಾ ಇರೋದು, ಬೈಕೋತಾ ಇರೋದು. ಅವಾಗ ನೆಕ್ಸ್ಟ್ ಹೇಳ್ತಾನೆ ನೋಡಿ, ಆವ ಜಾತಿಯ ತರವೋ ಅಂತಂದ್ರೆ ತರ, ತರು ಅಂತಂದ್ರೆ ಮರ ಅಂತ ಅರ್ಥ. ಆವ ಜಾತಿಯ ತರವೋ ಇಂಧನಕ್ಕೆ ಹೊರೆಯುಂಟೆ. ಯಾವ ಜಾತಿ ಮರ ಇದ್ರೇನು, ಶ್ರೀಗಂಧದ ಮರ ಇದ್ರೇನು, ಬೇವಿನ ಮರ ಇದ್ರೇನು, ಕೊನೆ ಗಾನ್ ಗೊಬ್ಳೆ ಮುಳ್ಳಿನ ಮರ ಇದ್ರೇನು, ಯಾವ ಇಂಧನ ಹಾಕ್ಬಿಟ್ಟು ಪೆಟ್ರೋಲ್ ಹಾಕ್ಬಿಟ್ಟು ಬೆಂಕಿ ಹಚ್ಚಿ ಸುಟ್ಟೋಯ್ತಿರೋದೆ. ಅದೇ ತರ ಇಲ್ಲಿ ಬೆಂಕಿಗೆ ಭೇದಮೇ. ಅದೇ ನೆಕ್ಸ್ಟ್ ದಳ್ಳುರಿಗೆ ದಾಕ್ಷಿಣ್ಯವೇ. ದಳ್ಳುರಿ ಅಂದ್ರೆ ದೊಡ್ಡ ಹುರಿ ಅಂತ ತಗೊಳ್ಳಿ.
ಆರಾಧರೇನ್ ಆರಾಧ್ಯರ್ ತಪೋಧರರ್ ತಪೋಧನರ್ ಅಂತಂದ್ರೆ ಯಾರಾದ್ರೇನು, ವಿದ್ಯಾವಂತರು ಅಂದ್ರೆ ಗೊತ್ತಿರೋರು, ತಿಳಿದಿರೋರು, ವಿದ್ಯಾವಂತರು ಯಾರೇ ಆದ್ರೇನು, ಯಾವುದೇ ಜಾತಿ ಆದ್ರೇನು, ಯಾವುದೇ ಧರ್ಮ ಆದ್ರೇನು ಅವರನ್ನ ಗೌರವಿಸ್ಬೇಕು. ನಮಸ್ಕಾರಮೇ ಪುಣ್ಯಂ ತಿರಸ್ಕಾರಮೇ ಪಾಪಂ ಅಂತಂದ್ರೆ ಇಲ್ಲಿ ಬ್ರಾಹ್ಮಣ ಅವನಿಗೆ ಗೊತ್ತಾದಂಗಿದೆ. ಏನ್ ಹೇಳ್ತಾನೆ ಬ್ರಾಹ್ಮಣ, ಯಾವ ಜಾತಿ ಆದ್ರೇನು, ಮರ ಯಾವ್ದಾದ್ರೇನು, ಯಾವ ಜಾತಿ ಮರ ಆದ್ರೇನು, ಬೆಂಕಿ ಹಾಕಿದ್ರೆ ಹುರಿದೋಗುತ್ತೆ. ಹಾಗೆ ಯಾರಾದ್ರೇನು, ವಿದ್ಯೆ, ಒಳ್ಳೆ ನಡತೆ, ಒಳ್ಳೆ ಬುದ್ಧಿ ಇದ್ರೆ ಅವನೇ ಶ್ರೇಷ್ಠ. ಇಲ್ಲಿ ನೋಡಿ, ಶ್ರೀರಾಮ ಹೇಳ್ತಾನೆ ನೆಕ್ಸ್ಟು, ಅವರ್ಗೇನ್ ಗೊಯ್ದಡುಂ ಪುಣ್ಯಮೆಂದೊರೆಗಳ್ ಭೂಮಂದಡಾತಡುಂ ಅಲ್ಪ ಫಲಮಕ್ಕುಮೆ ಅಂತಂದ್ರೆ ಅವ್ರಿಗೇನ್ ಮಾಡಿದ್ರೇನು ಪುಣ್ಯ ಹೇಗ್ ಸಿಗುತ್ತೆ? ಭೂಮ ಅಂದ್ರೆ ದೊಡ್ಡದು, ದೊಡ್ಡದು. ಈಗ ನೀವು ದೊಡ್ಡವರೇ ಅಂತ ಅನ್ಕೊಳ್ಳಿ, ಆದ್ರೆ ನೀವು ಅಲ್ಪ ಬುದ್ಧಿ ಇದ್ರೆ ಅದು ಅಲ್ಪಕ್ಕೆ ಸಮ. ನೀವು ಅವ್ರು ಯಾರಾದ್ರೇನು, ಅವ್ರು ಏನ್ ಮಾಡಿದ್ರೇನು, ಮಾಡೋ ಕೆಲಸ ಒಳ್ಳೇದಿರ್ಬೇಕು. ಒಳ್ಳೆತನದಿಂದ ಮಾಡಿದ್ರೆ ಎಲ್ಲಾ ಕೆಲಸಗಳು ಪುಣ್ಯದ್ದೇ, ಪುಣ್ಯ ಕೆಲಸಗಳೇ ಅಂತ ಇಲ್ಲಿ ಹೇಳ್ತಾ ಇದ್ದಾನೆ. ಪೀಡಿಸಿದೊಡೆ ಇಕ್ಷು ಮಧುರವೆಸೆಯ್ದಂತೆ ಕಡೆದೊಡಲು ಕಡಲ್ ಅಮೃತಂ ಕೊಡುವಂತೆ. ಪೀಡಿಸಿದೊಡೆ ಅಂತಂದ್ರೆ ಹಿಂಸೆ, ಇಕ್ಷು ಅಂತಂದ್ರೆ ಕಬ್ಬು. ಇಲ್ಲೇನಂತಂದ್ರೆ ಹಿಂಡದಷ್ಟು, ಇದರ ಅರ್ಥ ಇಷ್ಟೇ, ಕಬ್ಬನ್ನ ಹಿಂಡದಷ್ಟು ಮಧುರ ರಸ ಕೊಡುವಂತೆ, ಕಡೆದೊಡಂ ಕಡಲ್ ಅಮೃತ ಕೊಡುವಂತೆ ಅಂತಂದ್ರೆ ನೀನ್ ಎಷ್ಟು, ಲೈಕ್ ಇಲ್ಲಿ ಏನ್ ಹೇಳಕ್ ಹೊರಟಿದ್ದಾರೆ ಕವಿ ಅಂತಂದ್ರೆ, ನೀನ್ ಎಷ್ಟು ಅವಮಾನ ಹೊಂದುತ್ತೀಯೋ ಅಥವಾ ಎಷ್ಟು ನೀನು ಕಷ್ಟಪಡ್ತೀಯೋ, ಎಷ್ಟು ನೀನ್ ಕಲಿತೀಯೋ ಅಷ್ಟು ನಿನಗೆ ಒಳ್ಳೇದು, ಆ ತರ ಹೇಳಕ್ ಕೊಟ್ಟಿದ್ದಾರೆ. ಇಲ್ಲಿ ಕುವೆಂಪು ಅವ್ರದ್ದು ಇನ್ನೊಂದು ವಾಕ್ಯವನ್ನ ನಾವು ನೆನ್ಸ್ಕೋಬೇಕಾಗತ್ತೆ. ಏನಂತಂದ್ರೆ, ಮನು ನಿನಗೆ ನೀನು, ಮನು ನಿನಗೆ ನೀನೇ ಅಂತಂದ್ರೆ ಮನುಸ್ಮೃತಿ ಬರೆದವ್ರು ಯಾರು? ಮನು ಅಲ್ವಾ? ನಿನಗೆ ನೀನೇ ಸ್ಮೃತಿ, ನಿನ್ನ ಹಣೆ ಬರಹಕ್ಕೆ ನೀನೇ ಹೊಣೆ, ಹೌದಲ್ವಾ? ನಾವೇ ಹಣೆ ಬರ ಬಿಡುಗರು ಆಗಲ್ಲ, ಏನೋ ಹೆಂಗೋ ಏನೋ ದೇವ್ರಿಟ್ಟಂಗ ಆಯ್ತದೆ ಅನ್ಕೊ ಕೂತ್ಕೊಂಡ್ರೆ ನಮ್ಮ ಪ್ರಯತ್ನ ಇಲ್ಲದೆ ಯಾವುದೂ ಆಗಲ್ಲ ಅಲ್ವಾ? ಅದೇ ರೀತಿ ಇದು ಮನು ನಿನಗೆ ನೀನು, ನಿನಗೆ ನೀನೇ ಮನು ಅನ್ನೋ ರೀತಿ ಕವಿ ಇಲ್ಲಿ ಹೇಳ್ತಾ ಇದ್ದಾರೆ. ನಿಮಗೊಳ್ಳಿ ತಕ್ಕುಂ ವಿಪ್ರದೇವ ಅಂದ್ರೆ ನಿಮ್ಗೆ ಒಳ್ಳೇದಾಗ್ಲಿ ಬ್ರಾಹ್ಮಣರೇ. ಮುಂದೆ ಮುಂದೆ ತೂಣಗೊಂಡವನಂತೆ ನಡೆದು ಬ್ರಾಹ್ಮಣನು ಶಂಭೂಕ ಮಹರ್ಷಿಗೆ ಸಾಷ್ಟಾಂಗ ಪ್ರಮಾಣ ಮಾಡುತ್ತಾನೆ. ನಿತ್ರಾಣಗೊಂಡು, ತೂಣ ಅಂತಂದ್ರೆ ನಿತ್ರಾಣಗೊಂಡು, ನಿತ್ರಾಣಗೊಂಡು ಅಂತ ನಡೆದು ಶಂಭೂಕ ಮಹರ್ಷಿಗೆ ಸಾಷ್ಟಾಂಗ ಪ್ರಣಾಮ ಮಾಡುತ್ತಾನೆ. ವನವೆಲ್ಲ ಸಸಂಭ್ರಮವಾಗುತ್ತದೆ, ಹೂಮಳೆ ಗರಿಯುತ್ತದೆ, ದೇವದುದುಂಬಿ ಮೊಳಗುತ್ತದೆ, ಮೃತ್ಯು ಛಾಯ ಬೇಗ ಬೇಗನೆ ಓಡಿ ಕಣ್ಮರೆಯಾಗುತ್ತದೆ.
ಹೆಂಗೆ ಆವಾಗಲೇ ವನ ಎಲ್ಲ ಹೆಂಗಿತ್ತು? ಬಿರುಗಾಳಿ, ಗುಡುಗು, ಧೂಳು. ಬಟ್ ಇವಾಗ ಹೂಮಳೆಗರೆಯುತ್ತದೆ, ಸಂಭ್ರಮವಾಗುತ್ತದೆ, ದೇವದುಂಬಿ ಮೊಳಗುತ್ತದೆ, ಮೃತು ಛಾಯೆ ಬೇಗ ಬೇಗ ಓಡಿ ಕಣ್ಮರೆಯಾಗುತ್ತದೆ. ಬ್ರಾಹ್ಮಣ ಕುಮಾರನು ಮಲಗಿದ್ದವನು ಏಳುವಂತೆ ಎದ್ದು ಕಣ್ಣುಜ್ಜಿಕೊಂಡು ಸುತ್ತಲೂ ನೋಡಿ ತನ್ನ ತಂದೆಯನ್ನು ಕರೆಯುತ್ತಾನೆ. ಹೆಂಗೆ ಬ್ರಾಹ್ಮಣ ಮಗನು ಬದುಕೊಂಡ್ಬಿಟ್ಟ ಗುರು ಇವಾಗ ಹಂಗಂದ್ರೆ ಸೂಪರ್ ಅಲ್ಲ. ಬ್ರಾಹ್ಮಣಂಗೆ ಬುದ್ಧಿ ಬಂದ ತಕ್ಷಣ ಮಗನು ಬದುಕೋಬಿಟ್ಟ. ಅವಾಗ ಕುಮಾರ ಹೇಳ್ತಾನೆ, ತಾತ ತಾತ ಓ ತಾತ. ತಾತ ಅಂತಂದ್ರೆ ಇಲ್ಲಿ ಏನ್ಷಿಯಂಟ್ ಲ್ಯಾಂಗ್ವೇಜಸ್ ಅಲ್ಲಿ ಲೈಕ್ ಅಂದ್ರೆ ತುಂಬಾ ಹಿಂದೆ 10ನೇ ಶತಮಾನದ ಬಿಫೋರ್ ತಂದೆಯನ್ನ ತಾತ ಅಂತ ಸಂಬೋಧಿಸ್ತಿದ್ರು ಅಂತ ಕೆಲವೊಂದು ಶಾಸ್ತ್ರಗಳಲ್ಲಿ, I mean ಕಾವ್ಯ ಕಥನಗಳಲ್ಲಿದೆ. ಸೊ ಇಲ್ಲಿ ತಂದೆ ಅಂತ ತಗೋಬಹುದು. ತಾತ ಅಂತಂದ್ರೆ ಅಯ್ಯ. ಈಗಲೂ ನಮ್ಮ ಉತ್ತರ ಕರ್ನಾಟಕದ ಕಡೆ ಕೆಲವೊಂದು ಭಾಗಗಳಲ್ಲಿ ಅಯ್ಯ ಅಂತ ಕರೀತಾರೆ ಅಪ್ಪನ್ಗೆ. ಸೊ ಮೇ ಬಿ ನನಗೆ ಗೊತ್ತಿರಂಗೆ ಅದೇ ತರ ಅಯ್ಯ ಅಂತಂದ್ರೆ ತಾತ, ಅಪ್ಪ ಈ ಅರ್ಥ ಬರುತ್ತೆ. ಹೂವು ಕುಯ್ಯುತ್ತಿದ್ದವನು ಇಲ್ಲಿಯೇ ಮಲಗಿದೆನ್, ಎತ್ತ ಹೋದನು ತಾತನ್ ನನ್ನಲ್ಲಿಯೇ ಬಿಟ್ಟು. ಹೂ ಬುಟ್ಟಿ ತೆಗೆದುಕೊಂಡು ಮುಂಬರುವ ರಾಮನನ್ನು ನೋಡಿ ಆರೀತನ್ ರುದ್ರಂ ಸತ್ವನ್ ದೇವತೆಯೋಳ್ ಪೊಳೆವನ್ ಅಂತಂದ್ರೆ ಅವನು ಹೇಳ್ತಾನೆ, ನಾನು ಹೂ ಕುಯ್ತಾ ಇದ್ದೆ, ಇಲ್ಲೇ ಮಲಗ್ದಂಗಾಯ್ತು. ಎತ್ತ ಹೋದನೋ ತಾತ ನನ್ ಅಂದ್ರೆ ನನ್ ಬಿಟ್ಟು ಎಲ್ಲೋದ ನಮ್ ತಾತ? ಹೂ ಬುಟ್ಟಿ ತೆಗೆದುಕೊಂಡು ಮುಂಬರುವುದು ಅಂದ್ರೆ ಆ ಹೂ ಬುಟ್ಟಿ ತಗೊಂಡು ಮುಂಬರ್ತಾ ಬರ್ತಾ ಬರ್ತಾ ಇದ್ದಾನೆ. ಅವಾಗ ರಾಮನನ್ನ ನೋಡಿ ಯಾರಿವನು ಅಂದ್ರೆ ರುದ್ರಂ ಸತ್ವನ್ ಅಂತಂದ್ರೆ ಕ್ಷತ್ರಿಯ, ರುದ್ರಂ ಅಂತಂದ್ರೆ ಕ್ಷತ್ರಿಯ ಅಂತ ತಗೊಳ್ಳಿ, ಕ್ಷತ್ರಿಯ ತೇಜಸ್ಸು, ಸತ್ವನ್ ಅಂತಂದ್ರೆ ತೇಜಸ್ಸು ಅಂತ, ದೇವತೆಗಳು ಪೊಳೆವನ್ ಅಂತಂದ್ರೆ ದೇವ್ರ ತರ ಹೊಳಿತಾ ಇದ್ದಾನೆ. ಅವಾಗ ಶ್ರೀರಾಮ ಅಂಜದಿರ್ ಬಾವತ್ಸ ನಿನ್ನಯ್ಯನದು, ನೋಡಪ್ಪ ನಿನ್ನಯ್ಯ ಅಲ್ಲ ಅವನೇ ನೋಡು ಅಂತ ತೋರ್ತಾನೆ. ಎದ್ದು ಬರುತ್ತಿದ್ದ ಹೊಸ ತೇಜಸ್ಸಿನಿಂದ ಹೊಳೆಯುತ್ತಿದ್ದ ಬ್ರಾಹ್ಮಣನನ್ನು ನೋಡಿ ಕುಮಾರನು ತಾತ ತಾತ ಎನ್ನುತ್ತಾ ಓಡಿ ಹೋಗಿ ತಬ್ಬಿಕೊಳ್ಳುತ್ತಾರೆ. ಮಾತಿಲ್ಲದ ಹರ್ಷದಿಂದ ಕಣ್ಣೀರಿಡುತ್ತಾ ಬ್ರಾಹ್ಮಣನು ಮಗನನ್ನು ರಾಮನೆಡೆಗೆ ಕರೆತರುತ್ತಾನೆ. ಓಕೆನಾ? ಬ್ರಾಹ್ಮಣ ಸದ್ಗದನಾಗಿ ಅಂತಂದ್ರೆ ಸಂತೋಷದಿಂದ ಕೈಮುಗಿ ಕಂದ ಸೀತಾಪತಿಗೆ, ರಾಜರಾಜೇಂದ್ರಂಗೆ ರಾಮಚಂದ್ರಂಗೆ. ನೋಡಿರಿ, ಇಲ್ಲೂ ಬಿಟ್ಟಿಲ್ಲ ಸೀತನ್ನ ಇವನು. ಖುಷಿಲೂ ಸೀತನ್ ಕರ್ಕೊಂಡ್ ಬಂದವನೆ, ದುಃಖದಲ್ಲೂ ಸೀತನ್ ಕರ್ಕೊಂಡ್ ಬಂದವನೆ, ಕೋಪದಲ್ಲೂ ಸೀತನ್ ಕರ್ಕೊಂಡ್ ಒಟ್ಲಿ ಶ್ರೀರಾಮಂಗೆ ಚುಚ್ಚಬೇಕು ಸೀತೆ ಸೀತೆ ಅಂತ ಹೇಳಿ ಹಂಗೆ. ಸೊ ಆ ಕೈ ಮುಗಿಸ್ತಾನೆ. ನಮ್ಮೀರ್ವರು ಪೊರೆದಂಗೆ ಅಂತಂದ್ರೆ ಪೊರೆದವನು ಅಂತಂದ್ರೆ ಕಾಪಾಡಿದವನು. ಕುಮಾರನು ಹಿಕ್ಕಿ ಕೈ ಮುಗಿತಾನೆ ಅಂದ್ರೆ ಖುಷಿ ಖುಷಿಯಾಗಿ ಕೈ ಮುಗಿತಾನೆ. ಶ್ರೀರಾಮನು ಅವನನ್ನೆತ್ತಿ ಮುದ್ದಾಡಿ ಶಂಭೂಕ ಋಷಿಯನ್ನು ತೋರಿಸುತ್ತಾನೆ. ಶ್ರೀರಾಮ ನಮಸ್ಕರಿಸ ಮಹಾ ತಪಸ್ವಿಗೆ ದ್ವಿಜಕುಮಾರ, ಋಷಿ ಕೃಪೆಯುಂ ನಿನಗೀಗಳ್ ದಿಟ ದಿಟದಿಂ ದ್ವಿಜನ್ ಅಂತಂದ್ರೆ, ದ್ವಿಜನ್ ಅಂತಂದ್ರೆ ಎರಡು ಸಾರಿ ಹುಟ್ಟಿದವನು ಅಂತಂತ. ದ್ವಿಜಕುಮಾರ ಅಂತಂದ್ರೆ ಲೈಕ್ ಬ್ರಾಹ್ಮಣರಲ್ಲಿ ಉಪನಯನ ಆದ ಮೇಲೆ ಅವನು, ಉಪನಯನ ಆದ ಮೇಲೆ ಆ ಬಾಲಕ ಅಥವಾ ಆ ಬಾಲಕನೇ ಕುಮಾರ ಅವಸ್ಥೆಗೆ ಬರ್ತಾನೆ. ಕುಮಾರ ಕುಮಾರಿ ಅವಸ್ಥೆ ಅಂತೀವಲ್ಲ, ಅಂದ್ರೆ ದೊಡ್ಡವನಾಗೋದು, ಆವಾಗಿಂದ ಅವ್ನಿಗೆ ಏನ್ ಬೇಕಾದ್ರೂ ಕಲಿಯೋಕೆ ಯೋಗ್ಯ, ಆ ತರ ತಗೋಬೋದು. ತಪಂ ತಾನಿರ್ಪೆಡೆಯೊಳ್ ದೂರಕರ್ಮಿ ಅಂತಂದ್ರೆ ತಪ ಎಲ್ಲಿ ಇರುತ್ತೆ ಅಲ್ಲಿ ಅಧರ್ಮ ಇರಲ್ಲ ಅಂತಂದ್ರೆ ತಪಸ್ಸು ಎಲ್ಲಿರುತ್ತೆ ಅಲ್ಲಿ ಅಧರ್ಮ ಇರಲ್ಲ, ಅಂದ್ರೆ ಅದು ದೂರ ಹೋಗುತ್ತೆ ಕರ್ಮ ಅಂತ ಹೇಳ್ತಾನೆ. ಕುಮಾರನು ಕೈ ಮುಗಿಯುತ್ತಾನೆ. ನಿನ್ನ ಕೈಗಳೇ ನಿನ್ನೆ ತೀರ್ಪಿನ ಕೈಗಳಕ್ಕೆ ಅಖಿಲ ಗರ್ಗ ಶ್ರೇಯ ಮಕೆ ರಾಜ್ಯಂ ನಿರ್ವಿಘ್ನಮಂಕೆ ಋತುಂ ಗೆಲ್ಕೆ ಅಂತಂದ್ರೆ ಋತುಂ ಅಂತಂದ್ರೆ ಸತ್ಯ ಅಂತ ಇಲ್ಲಿ ಆಯ್ತಾ. ಅಂದ್ರೆ ಇಲ್ಲಿ ಪ್ರೀವಿಯಸ್ ಶ್ರೀರಾಮ ಏನ್ ಹೇಳ್ತಾನೆ, ತಪಂ ತಾನಿರ್ಪಡೆಯುಳ್ ದೂರಕರ್ಮಿ. ಇಲ್ಲಿ ನಾವ್ ಹೆಂಗ್ ತಗೋಬೇಕು ಅಂತಂದ್ರೆ ತಪ ಅಂದ ತಕ್ಷಣ ನಾವು ಕುತ್ಕೊಂಡು ತಪಸ್ ಮಾಡೋದಲ್ಲ. ಅಂತಂದ್ರೆ ಇವಾಗ ನಾವೆಲ್ಲ UPSC ಓದ್ತಿದೀವಲ್ಲ, ಇದು ಕೂಡ ಒಂದ್ ರೀತಿ ತಪಸ್ಸೆ ಅಲ್ವಾ. ಸೊ ಬೆಸ್ಟ್ ಎಕ್ಸಾಂಪಲ್ ನಾನೇನೆ. ನಾನು UPSC prepare ಆಗೋಕ್ಕಿಂತ ಮುಂಚೆ ಹೇಗಿದ್ದೆ, ಇವಾಗ ಹೇಗಿದ್ದೀನಿ, ನನ್ನ ಮೆಚುರಿಟಿ ಲೆವೆಲ್ ಹೇಗಿದೆ, ಹಂಗನ್ಬಿಟ್ಟು ನಾನೇನು ತುಂಬಾ ಮೆಚೂರ್ ಅಲ್ಲ, ನಾನು ಕಲಿಬೇಕಾದ್ ತುಂಬಾನೇ ಇದೆ. ಸೊ ಆ ಥರ ಅಂದ್ರೆ ಸ್ವಲ್ಪ ವಿಷಯಗಳನ್ನ, ಜಗತ್ತನ್ನ ನೋಡುವ ದೃಷ್ಟಿಯನ್ನ ನಾವು ಬದಲಾವಣೆ ಮಾಡ್ಕೋಬೇಕಾಗತ್ತೆ. ಅದು ನಮ್ಗೆ ನಮ್ಮ UPSC syllabus ಇಂದ ಬರುತ್ತೆ. ನಮ್ಗೆ ಯಾರೋ ಹೇಳ್ತಾ ಇದ್ರು ಲೈಕ್ ಅಂದ್ರೆ ಆ ಸಿಲಬಸ್ ಅನ್ನ ನಾನು ಕಂಪ್ಲೀಟ್ ಆಗಿ ಓದಿದ್ರೆ, ನಾವು ಕಂಪ್ಲೀಟ್ ಆಗಿ ಓದಿದ್ರೆ ಒಬ್ಬ ಒಳ್ಳೆ ವ್ಯಕ್ತಿಯಾಗಿ ಮಾರ್ಪಡ್ತೀವಿ. ಬಿಫೋರ್ ಗೋಯಿಂಗ್ ಟು ಸರ್ವಿಸ್ ಒಬ್ಬ ಒಳ್ಳೆ ವ್ಯಕ್ತಿಯಾಗಿ ಮಾರ್ಪಡ್ತೀವಿ. ಸೊ ಆ ತರ ತಗೋಬಹುದು ಇಲ್ಲಿ. ಸೊ ಇಲ್ಲಿ ಬ್ರಾಕೆಟ್ ಅಲ್ಲಿ ಇದೆ, ಕುಮಾರನಂತೆ ಬ್ರಾಹ್ಮಣನು ಕೈ ಮುಗಿಯುತ್ತಾನೆ. ಶಂಭೂಕ ಋಷಿಯನ್ನು ಸುತ್ತಿ ಮುತ್ತಿದ್ದ ಹೊದೆಯು ಹುಳು ಹಲಗುತ್ತದೆ. ಹುಳು ಅಂದ್ರೆ ಆಗ್ಲೇ ಹೇಳಿದೆ ಹುತ್ತ, ಆ ಒದೆ ಅಂತಂದ್ರೆ ಆ ಪೊದೆ ಒಂದ್ಸರಿ ಹಲಗುತ್ತದೆ ಅಂದ್ರೆ ಒಂದ್ಸರಿ ನಡುಗುತ್ತೆ. ತೋಳುಗಳೆರಡು ಹೊರದೋರಿ ಒಯ್ಯನೆ ಆಶೀರ್ವಾದದ ಮುದ್ರೆಯಲ್ಲಿ ಸ್ಥಾಯಿಯಾಗುತ್ತದೆ ಅಂತಂದ್ರೆ ಅವಾಗ ಶೂದ್ರ ತಪಸ್ವಿ ಇರ್ತಾನಲ್ಲ ಅವನು ಅಂದ್ರೆ ಕೈ ಎತ್ತಿ ಹಿಂಗ್ ಆಶೀರ್ವಾದ ಮಾಡಕ್ ಹೋದಾಗ ಹೆಂಗಾಗುತ್ತೆ, ಫಸ್ಟು ಅಲ್ಲಿರೋ ಹೊದೆ ಆ ಹೂಗಳು ಎಲ್ಲ ಅಳ್ಳಾಡುತ್ತೆ, ಅಲಗುತ್ತೆ, ಆ ಹುತ್ತ ಅಲಗುತ್ತೆ, ಪೊದೆ ನಡುಗುತ್ತೆ. ಹಿಂಗ್ ಕೈ ಎತ್ಬೇಕಾದ್ರೆ ಏನೋ ಒಂದು ಆಕ್ಷನ್ ಆಗಲ್ವಾ, ಅದನ್ನು ವರ್ಣಿಸ್ತಾ ಇದ್ದಾರೆ ಇಲ್ಲಿ. ದೇವವೀಣಾ ಗಾನವು ವಾಯುಮಂಡಲವನ್ನೆಲ್ಲ ತುಂಬುತ್ತದೆ. ಪುಷ್ಪವೃಷ್ಟಿಯಾಗಿ ಆ ವೃಷ್ಟಿಧಾರೆಯೇ ನೇಯ್ದ ಜವನಿಕೆ ಎಂಬಂತೆ ದೃಶ್ಯದ ಮೇಲೆ ತೆರೆ ಬೀಳುತ್ತದೆ. ಜವನಿಕೆ, ಜವನಿಕೆ ಅಂತಂದ್ರೆ ಪರದೆ.
ಸೊ ಮುಗಿತಿಲ್ಲಿಗೆ ಅಂತಂದ್ರೆ ಹೆಂಗೆ ಅಂತಂದ್ರೆ ಪುಷ್ಪವೃಷ್ಟಿಯಾಗಿ ಕೊನೆಯಲ್ಲಿ ಮಾಮೂಲಿ ನಾಟಕ ಎಲ್ಲ ಪ್ಲೇ ಮಾಡ್ಬೇಕಾದ್ರೆ, ಇವನ್ ತುಂಬಾ ಹಳೆ ಮೂವಿಗಳೆಲ್ಲ ನೋಡ್ಬೋದು, ವೈಟ್ ಅಂಡ್ ಬ್ಲಾಕ್ ಮೂವಿಗಳೆಲ್ಲ ಶುಭಮ್ ಅಂತ ಬರೋದು, ಕೊನೆಯಲ್ಲಿ ಪುಷ್ಪವೃಷ್ಟಿಯಾಗಿ ಹೂ ಚೆಲ್ಲೋ ತರ ದೇವತೆಗಳ ನಡುವೆ ಎಲ್ಲ ಏನೋ ಸೀನ್ ಆದಾಗ, I mean ಆ ಸೀನ್ ಇದ್ದಾಗ ಆ ತರ ಆಗೋದಲ್ಲ. ಸೊ ಸೇಮ್ ಅದೇ ತರ ಇಲ್ಲಿದೆ. ಶೂದ್ರ ತಪಸ್ವಿ ದೃಶ್ಯ 3 ಇಲ್ಲಿಗೆ ಮುಗಿಯುತ್ತೆ. ಸೊ ನಾವು ಇದನ್ನ ಕ್ಲಾರಿಫೈ ಮಾಡ್ಬೇಕಾದ್ರೆ ಏನಂತಂದ್ರೆ, ಅವನು ಯಾರೇ ಆಗ್ಲಿ, ಯಾವ ಜಾತಿಯವನಾದ್ರೂ ಆಗ್ಲಿ, ಯಾವ ಧರ್ಮದವನಾದ್ರೂ ಆಗ್ಲಿ, ಅವನು ಒಳ್ಳೆಯವನ, ಒಳ್ಳೆ ಮನುಷ್ಯತ್ವ ಇರೋನ, ಒಳ್ಳೆ ನಡೆ ಇರೋನ, ಅವನಿಗೆ ವಿದ್ಯಾ ಬುದ್ಧಿ ಎಲ್ಲ ಇದೆಯಾ, ಅವನು ಸಮಾಜದಲ್ಲಿ ಅವನಿಗೆ ತಕ್ಕನಾದಂಥ ಗೌರವ ಕೊಡಬೇಕು. ಮತ್ತು ಎಲ್ಲರೂ ಎಲ್ಲ ಕೆಲಸಗಳನ್ನು ಮಾಡಲು ಅರ್ಹರೇ ಹೊರತು ಇವನು ಇಂಥದ್ದೇ ಕೆಲಸ ಮಾಡಬೇಕು, ಇವನು ಮಾತ್ರ ಕವಿ ಆಗ್ಬೇಕು, ಇವನು ಮಾತ್ರ ಡಾಕ್ಟರ್ ಆಗ್ಬೇಕು, ಇವರು ಮಾತ್ರ ಇನ್ನೊಂದಾಗ್ಬೇಕು, ಆ ಥರ ಎಲ್ಲ ಇಲ್ಲ. ಯಾರು ತಮ್ಮ ಅರ್ಹತೆ ಅವರಿಗಿದ್ರೆ ತಮ್ಮ ಯೋಚನಾ ಶಕ್ತಿಯಿಂದ, ತಮ್ಮ ಕೆಪಾಸಿಟಿಯಿಂದ ಯಾರು ಏನ್ ಬೇಕಾದ್ರೂ ಆಗ್ಬೋದು, ಹೌದಲ್ವಾ? ಸೊ ಇದು ಏನಂತಂದ್ರೆ ಆ ಟೈಮಲ್ಲಿ ಕುವೆಂಪು ಅವರಿಗೆ ಬಿಗಿನಿಂಗ್ ಅಲ್ಲಿ ಒಬ್ಬ ಶೂದ್ರ ಕವಿ ಆದ್ನ, ಕವಿ ಆಗ್ಲಿಕ್ಕೆ ಹೇಗ್ ಸಾಧ್ಯ ಬಂದಿರ್ಬೋದು ಮಾತುಗಳು, ಹೇಳಕ್ಕಾಗಲ್ಲ. ಆ ಒಂದು ಬೇಸರದಿಂದ ಆ ರಾಮಾಯಣದ ಉತ್ತರಾಖಂಡದಲ್ಲಿ ಬರುವಂತ ಒಂದು ಶೂದ್ರ ತಪಸ್ವಿ ನಾಟಕದ ಒಂದು ಭಾಗವ ತಮಗೆ ಹೋಲುವಂತೆ ಇಲ್ಲಿ ಕವಿ ರಚಿಸ್ಕೊಂಡಿದ್ದಾರೆ. ಅಂತಂದ್ರೆ ಆ ಶೂದ್ರ ತಪಸ್ವಿ ಅಲ್ಲಿ ಇರೋ ಕತೆನ ತಿರುಚಿ, ಅಂತಂದ್ರೆ ಈ ಪ್ರೆಸೆಂಟ್ ಸಿಚುವೇಶನ್ಗೆ ತಿರುಚಿ, ಅಲ್ಲೇನಿದೆ, ರಾಮ ಅವನ್ ತಲೆ ಕಡಿತಾನೆ, ತಲೆ ಕಡಿದ ತಕ್ಷಣ ಮಗ ಎದ್ದ, ಬ್ರಾಹ್ಮಣ ಕುಮಾರ ಎದ್ದೇಳ್ತಾನೆ, ಏನೋ ಇಂದ್ರನನ್ನು ಒಗ್ಗೂಡಿ ದೇವಾದೇವತೆಗಳೆಲ್ಲ ಬಂದು ಊದೋ ಊದೋ ಎನ್ನುತ್ತಾರೆ, ಆ ತರ ಇದೆ. ನೋ, that is wrong ಅಲ್ಲ. ಯಾರು ಏನ್ ಬೇಕಾದ್ರೂ ಕೆಲಸ ಮಾಡ್ಬೋದು, ಯಾರು ಏನ್ ಬೇಕಾದ್ರೂ ಮಾಡ್ಬೋದು. ಅದೇ ಇಲ್ಲಿ ಕವಿ ಹೇಳಕ್ ಹೊರಟಿರೋದು. ಸೊ ಇದರ ಸಾರಾಂಶ ಇಷ್ಟೇ. ಮುಂದೆ ಮಾರ್ನುಡಿ ಅಂತ ಇದೆ. ಮಾರ್ನುಡಿ ನೀವೇ ಓದ್ಕೊಂಡ್ರೆ ಉತ್ತಮ. ಇಲ್ಲಿ ತುಂಬಾ ಪಾಯಿಂಟ್ಸ್ಗಳಿದೆ, ತುಂಬಾ. ನೋಡಿ, ನಾನು ಪೇಜ್ ನಂಬರ್ 26ರಲ್ಲಿ ಓದ್ತೇನೆ ನೋಡಿ. ಈ ಅಭಿಪ್ರಾಯಕ್ಕೆ ಪ್ರತಿರೂಪವಾಗಿ ಇನ್ನೂ ಹೆಚ್ಚು ಸಕಾರಣವಾಗಿ ಎನ್ನಬಹುದು. ಅವಿವೇಕ ತೀವ್ರವಾದ ಶ್ರದ್ಧೆಯಾದರೂ ಅವಿವೇಕಿಯಾಗಿಯೇ ನಿಲ್ಲುತ್ತದೆ. ಆದ್ದರಿಂದ ತನ್ನ ಶ್ರದ್ಧಾಂಶದಲ್ಲಿ ಅಲ್ಲದಿದ್ದರೂ ಅವಿವೇಕಾಂಶದಲ್ಲಿ ತಿದ್ದುಪಡೆಯಬೇಕಾಗುವುದೇ ಅತ್ಯಂತ ಅಗತ್ಯ. ಈ ದೃಶ್ಯದಲ್ಲಿ ನಡೆದಿರುವುದು ಕೆಲಸವೂ ಅದೇ. ಯಾವ ದೃಶ್ಯದಲ್ಲಿ? ಜಾತಿ ಗರ್ವ ಅಂಧತೆ, ತೀವ್ರ ಶ್ರದ್ಧೆ ಅಂತ ಮೇಲಿದೆ ನೋಡಿ ಅದು. ಮತ್ತೆ ಇನ್ನು ತುಂಬಾ ಇದು ಮಾರ್ನುಡಿ ಸ್ವಲ್ಪ ಓದ್ಕೊಳ್ಳಿ, ಇದು ಇಂಪಾರ್ಟೆಂಟ್ ಆಗುತ್ತೆ. ಮೇ ಬಿ ಇಲ್ಲಿಂದನೂ ಕ್ವಶನ್ಸ್ ಬರುತ್ತೆ, ಮೇ ಬಿ ಅಲ್ಲ ಬರುತ್ತೆ ಕ್ವಶನ್ಸ್, ಇಲ್ಲಿಂದನೂ ಬಂದಿದೆ. ನೀವು ಏನ್ ಮಾಡ್ಬೋದು ಅಂತಂದ್ರೆ ಒಂದ್ಸರಿ ಕ್ವಶನ್ ಪೇಪರ್ಸ್ ರೆಫರ್ ಮಾಡಿ, ಕ್ವಶನ್ ಪೇಪರ್ ಕ್ವಶನ್ ಬ್ಯಾಂಕ್ ಇಟ್ಕೊಳ್ಳಿ. ಲೈಕ್ ಹೆಂಗೆ ಅಂತಂದ್ರೆ ಒಂದು ಪ್ರೀವಿಯಸ್ ಒಂದು 10 ಇಯರ್ಸ್ ಕನ್ನಡ ಕ್ವಶನ್ ಪೇಪರ್ ಇಟ್ಕೊಳ್ಳಿ, ನೋಡಿ. ಈಗ ಇದನ್ನು ಮಾತ್ರ ಓದ್ಬೇಕಾದ್ರೆ ಶೂದ್ರ ತಪಸ್ವಿಯಿಂದ ಯಾವ್ದು ಬಂದಿದೆ, ಇವಾಗ ಇನ್ಸ್ಟಿಟ್ಯೂಟ್ ತಗೊಳ್ಳಿ, ಅದರ ಇನ್ಸ್ಟಿಟ್ಯೂಟ್ ಅಲ್ಲಿ ಅವರೇ ಮಾಡಿರ್ತಾರೆ, ಎಲ್ಲ ಸೆಗ್ರಿಗೇಟ್ ಮಾಡಿರ್ತಾರೆ. ಈಗ ಈ ಶೂದ್ರ ತಪಸ್ವಿ ಈ ಬುಕ್ಕಿಂದ ಯಾವ ಕ್ವಶನ್ ಬಂದಿದೆ, ಮತ್ತೆ ಬೆಟ್ಟದ ಜೀವ ಅಂತಿದೆ, ಮಾಧವಿ ಅಂತಿದೆ, ಒಡಲಾಳ ಇದೆ, ಇವುಗಳೆಲ್ಲ ಥ್ರೂ ಎಷ್ಟೆಷ್ಟು ಕ್ವಶನ್ ಬಂದಿದೆ ಪ್ರತಿ ಇಯರ್, ಆ ಥರ ಸೆಗ್ರಿಗೇಟ್ ಮಾಡಿರ್ತಾರೆ. ಸಿಲೆಬಸ್ ವೈಸು, ಪಾಠದ ವೈಸು, ಬುಕ್ ವೈಸು ಸೆಗ್ರಿಗೇಟ್ ಮಾಡಿರ್ತಾರೆ. ಅದನ್ನೆಲ್ಲ ಒಂದ್ಸರಿ ನೋಡ್ಕೊಳ್ಳಿ, ತುಂಬಾ ಹೆಲ್ಪ್ ಆಗುತ್ತೆ. ಸೊ ಆ ಕ್ವಶನ್ ನೋಡಿದಾಗ ನಿಮ್ಗೆ ಇದನ್ನೆಲ್ಲ ಓದ್ಲೇಬೇಕು, ಪ್ರತಿ ಒಂದು ವರ್ಡ್ನು ಕೂಡ ಓದ್ಬೇಕು ಇಲ್ಲಿ ಮಾರ್ನುಡಿಯಲ್ಲಿ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಓಕೆನಾ? ಸೊ ಇಲ್ಲಿಗೆ ನಮ್ಮ ಶೂದ್ರ ತಪಸ್ವಿ ಕಂಪ್ಲೀಟ್ ಬುಕ್ಕು ಮುಕ್ತಾಯ ಆಗುತ್ತೆ. ಸೊ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ಇದ್ದರೆ ಕಮೆಂಟ್ಸ್ ಮಾಡಿ, ನಾನು ರೀಚ್ ಆಗೋಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ. ತುಂಬ ಧನ್ಯವಾದಗಳು.